Hello all, welcome to Creative IAS Academy. This is Lohith Kumar R here. Mission 1000 MCQ challenge ಪ್ರಶ್ನೆಗಳ ಸರಣಿಯಲ್ಲಿ Economic Survey of Karnataka and CA current ಅಫೇರ್ಸ್ಗೆ ಸಂಬಂಧಪಟ್ಟಂತೆ ಇಲ್ಲಿ 500 ಕ್ವಶನ್ಸ್ಗಳ ಸೀರೀಸನ್ನು ನಾವು ಡಿಸ್ಕಸ್ ಮಾಡಲಿದ್ದೇವೆ. ನೋಡಿ, ಈ ಒಂದು ವಿಡಿಯೋ ನಿಮಗೆ ಪೇಪರ್ 2 ಅಂತೇಳಿ ನಾವು ಕನ್ಸಿಡರ್ ಮಾಡಿದಾಗ, KAS ಎಕ್ಸಾಮ್ಗೆ ಪೇಪರ್ 2 ಅಂತೇಳಿ ಕನ್ಸಿಡರ್ ಮಾಡಿದಾಗ ನಿಮಗೆ ಎಕನಾಮಿಕ್ ಸರ್ವೆ ಮತ್ತು ಬಡ್ಜೆಟ್ ಜೊತೆಗೆ ಕರೆಂಟ್ ಅಫೇರ್ಸ್ ಈ ಮೂರು ವಿಭಾಗವನ್ನು ಕವರ್ ಮಾಡುತ್ತೆ ಈ ಒಂದು ಸೀರೀಸು. ಆದುದರಿಂದ ದಯವಿಟ್ಟು ಈ ಒಂದು ವಿಡಿಯೋಸನ್ನು ಸರಿಯಾಗಿ ಗಮನಿಸ್ಕೊಳ್ಳಿ, ನೋಟ್ಸ್ ಮಾಡ್ಕೊಳ್ಳಿ, ಗ್ಲಾನ್ಸ್ ಮಾಡ್ಕೊಳ್ಳಿ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತೇಳಿ ಪ್ರಶ್ನೆಯನ್ನು ಕೇಳಲಾಗಿರುವಂಥದ್ದು. ಸೊ ಇಲ್ಲಿ ಮೊದಲನೇ ಸ್ಟೇಟ್ಮೆಂಟ್, ಕರ್ನಾಟಕವು 1,91,791 ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ ಅಂತೇಳಿದೆ. ಎರಡನೇ ಸ್ಟೇಟ್ಮೆಂಟ್, ಕರ್ನಾಟಕದಲ್ಲಿ 61.33% ಗ್ರಾಮೀಣ ನಿವಾಸಿಗಳು ಮತ್ತು 38.67% ನಗರ ನಿವಾಸಿಗಳು ಅಂತ ಪ್ರಶ್ನೆ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೋಡ್ಕೊಂಡಾಗ option C is the right answer. ಎರಡು ಸ್ಟೇಟ್ಮೆಂಟ್ಗಳು ಕೂಡ ಸರಿಯಾಗಿದೆ. ಸೊ ರೂರಲ್ ಪಾಪ್ಯುಲೇಷನ್ ಮತ್ತು ಅರ್ಬನ್ ಪಾಪ್ಯುಲೇಷನ್ನು ಕರ್ನಾಟಕದ ಒಂದು ಏರಿಯಾ ಪ್ರದೇಶವನ್ನು ಕೂಡ ಇಲ್ಲಿ ಕೊಡಲಾಗಿರುವಂಥದ್ದು. ಸೊ ಅದೇ ರೀತಿಯಾಗಿ ಎರಡನೇ ಪ್ರಶ್ನೆಯನ್ನು ನೋಡ್ಕೊಳ್ತಾ ಹೋಗೋಣ. ಏನು ಕೇಳಿದ್ರೆ ಅಂದರೆ, ಎರಡನೇ ಪ್ರಶ್ನೆಯನ್ನು ನೋಡ್ಕೊಳ್ಳಾಗ ನಮಗೆ 2011ರ ಜನಗಣತಿಯ ಪ್ರಕಾರ ಕರ್ನಾಟಕದಲ್ಲಿ ಪರಿಶಿಷ್ಟ ಪಂಗಡದ ಜನರು ಒಟ್ಟು ಜನಸಂಖ್ಯೆಯ ಎಷ್ಟು ಶೇಕಡವಾರಿದ್ದಾರೆ ಅಂತ ಪ್ರಶ್ನೆಯನ್ನು ಕೇಳಲಾಗಿರುವಂಥದ್ದು. ನೋಡಿ, 17.1% ಏನಿದೆಯಲ್ಲ, this is the right answer. ಏನು ಹೇಳಿದ್ದಾರೆ ಅಂದರೆ ಅವರು, SC population 2011ರ ಜನಗಣತಿಯ ಪ್ರಕಾರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಟೋಟಲ್ ಶೆಡ್ಯೂಲ್ ಕ್ಯಾಸ್ಟ್ಗೆ ಬಿಲಾಂಗ್ ಆಗಿರ್ತಕ್ಕಂಥ ಅಥವಾ ಪರಿಶಿಷ್ಟ ಪಂಗಡಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪಾಪ್ಯುಲೇಷನ್ ಎಷ್ಟಿದೆ ಅಂತ ನೋಡ್ಕೊಂಡಾಗ 17.1% ಎಷ್ಟಿದೆ. ತುಂಬಾ ಇಂಪಾರ್ಟೆಂಟು, ಪೇಪರ್ 2ಗೆ ನಿಮಗೆ ತುಂಬ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಮೂರನೇ ಪ್ರಶ್ನೆಯನ್ನು ನೋಡಿದಂತಹ ಸಂದರ್ಭದಲ್ಲಿ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತೇಳಿ ಹೇಳಿದ್ದಾರೆ ಅವರು. ಸೊ ಇಲ್ಲಿ ಮೊದಲನೇ ಸ್ಟೇಟ್ಮೆಂಟ್ ಏನಂತ ಇದೆ ಅಂತ ನೋಡ್ಕೊಂಡಾಗ, ರಾಜ್ಯಗಳ ಆದಾಯ ಕೊರತೆಯು GSDPಯ 0.89% ಇದೆ ಅಂತೇಳಿದೆ. ಎರಡನೇ ಸ್ಟೇಟ್ಮೆಂಟ್, ದಕ್ಷಿಣ ರಾಜ್ಯಗಳಲ್ಲಿ ಕರ್ನಾಟಕ ಅತ್ಯಂತ ಕಡಿಮೆ ವಿತ್ತೀಯ ಕೊರತೆಯನ್ನು ಹೊಂದಿದೆ. ಎಷ್ಟು ಪರ್ಸೆಂಟೇಜ್ ಅಂದರೆ 2.70% ಏನಿದೆಯಲ್ಲ, ಇದರ ಪ್ರಮಾಣದಷ್ಟು ವಿತ್ತೀಯ ಕೊರತೆಯನ್ನು ಹೊಂದಿದೆ ಅಂತೇಳಿ ನಿಮಗೆ ಗೊತ್ತಿದೆ. ಸೊ ಇಲ್ಲಿ first of all fiscal deficit ಏನು ಅನ್ನೋದು ನಿಮಗೆ ಎಕನಾಮಿಕ್ಸಲ್ಲಿ ಬರುತ್ತೆ, ಅದನ್ನೊಂದ್ಸಲ ರಿವೈಸ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಮೂರನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ, ಅವರು ಸರಿಯಾಗಿರ್ತಕ್ಕಂಥ ಸ್ಟೇಟ್ಮೆಂಟನ್ನು ಕೇಳಿರೋದ್ರಿಂದ so the option B will be the right answer ಆಗುತ್ತೆ. ಕಾರಣ ಏನು ಅಂದರೆ, ದಕ್ಷಿಣ ಭಾರತದಲ್ಲೇ ಕರ್ನಾಟಕದಲ್ಲಿ ನಮಗೆ ಕಡಿಮೆ ವಿತ್ತೀಯ ಕೊರತೆಯನ್ನು ಕರ್ನಾಟಕ ದಾಖಲಿಸಿದೆ ಅನ್ನೋ ಒಂದು ಮಾಹಿತಿ ನಮಗೆ ನೆನ್ಪಿಟ್ಕೊಳ್ಬೇಕು. ರಾಜ್ಯಗಳ ಆದಾಯ ಕೊರತೆಯಲ್ಲಿ 0.89% ಇದೆಯಲ್ಲ, ಆ್ಯಕ್ಚುಲಿ ಇದೇನಾಗ್ತಾ ಹೋಗುತ್ತೆ, ತಪ್ಪಾಗ್ತಾ ಹೋಗುತ್ತೆ. ಅದರ ಬದಲಿಗೆ ರೆವೆನ್ಯೂ ಡೆಫಿಸಿಟ್ ಏನಿದೆಯಲ್ಲ, ಅಥವಾ ನಮಗೆ ಆದಾಯ ಕೊರತೆ ಏನಂತ ಕರಿತೀವಲ್ಲ ಕನ್ನಡದಲ್ಲಿ, ಅದನ್ನು 0.49% ಆದಾಯ ಕೊರತೆಯನ್ನು ನಾವು ಕರ್ನಾಟಕದಲ್ಲಿ ಕಾಣ್ಬೋದು. ಆದುದರಿಂದ option B will be the right answer ಆಗುತ್ತೆ. ಸ್ಟೇಟ್ಮೆಂಟ್ ಎ ಕ್ಯಾನ್ಸಲ್ ಆಯ್ತಾ ಹೋಯ್ತು ಅಂದರೆ ಆಪ್ಷನ್ ಎನು ಕೂಡ ಕ್ಯಾನ್ಸಲ್ ಆಗುತ್ತೆ, ಆಪ್ಷನ್ ಸಿನೂ ಕೂಡ ಕ್ಯಾನ್ಸಲ್ ಆಗುತ್ತೆ, ಆಪ್ಷನ್ ಡಿನೂ ಕೂಡ ಕ್ಯಾನ್ಸಲ್ ಆಗ್ತಾ ಹೋಗುತ್ತೆ. ಸೊ ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆಯನ್ನು ಗಮನಿಸಿದಂತಹ ಸಂದರ್ಭದಲ್ಲಿ ತುಂಬಾ ಇಂಪಾರ್ಟೆಂಟ್ ಇದು, ಹ್ಯೂಮನ್ ಜೆನೆಟಿಕ್ಸ್ ಕೇಂದ್ರವು ಎಲ್ಲಿದೆ ಅಂತ ಕೇಳಿದ್ದಾರೆ ಅವರು.
Centre for Human Genetics is located in which part of the Karnataka ಅಂತ ಪ್ರಶ್ನೆ ಕೇಳಿರೋದ್ರಿಂದ ತುಂಬ ಈಸಿಯಾಗಿ ಹೇಳ್ಬೋದು. Right answer will be the Bengaluru. ನೋಡಿ, ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೇಂದ್ರಗಳೇನಿದಾವಲ್ಲ, ಹೆಡ್ ಕ್ವಾರ್ಟರ್ಸ್ಗಳೇನಿದಾವಲ್ಲ, ರಾಜ್ಯದ ರಾಜಧಾನಿ ಆಗಿರ್ತಕ್ಕಂಥ ಬೆಂಗಳೂರಿನಲ್ಲಿ ಲೊಕೇಟ್ ಆಗುತ್ತೆ. ಸ್ವಲ್ಪ ಅಬ್ಸರ್ವ್ ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ಐದನೇ ಪ್ರಶ್ನೆಯನ್ನು ನಾವು ನೋಡಿದಂತಹ ಸಂದರ್ಭದಲ್ಲಿ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ನಮಗೆ ಕರ್ನಾಟಕದಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಎಷ್ಟು ನಗರಗಳನ್ನು ಆಯ್ಕೆ ಮಾಡಲಾಗಿದೆ ಅಂತ ನಾವು ಡಿಸ್ಕಸ್ ಮಾಡಿದ್ದೇವೆ. ಈ ಹಿಂದೆ ಆಲ್ರೆಡಿ ಪ್ರಶ್ನೆಯನ್ನು ಕೇಳಲಾಗಿರುವಂಥದ್ದು ಇದು. ಆದುದರಿಂದ ಇಲ್ಲಿ ಏಳನೇ ಸ್ಟೇಟ್ಮೆಂಟ್ ಏನಿದೆಯಲ್ಲ ಅಥವಾ ಏಳು ಜಿಲ್ಲೆಗಳೇನಿದಾವಲ್ಲ ಕರ್ನಾಟಕದಲ್ಲಿ, ಈ ಜಿಲ್ಲೆಗಳು ಸ್ಮಾರ್ಟ್ ಸಿಟಿ ಮಿಷನ್ನ ಅಡಿಯಲ್ಲಿ ನಾವು ಸೇರಿಸಲಾಗಿರುವಂಥದ್ದು. ಇದನ್ನು ಆಲ್ರೆಡಿ ಪ್ರೀವಿಯಸ್ ವಿಡಿಯೋಲ್ಲಿ ನಾವು ಡಿಸ್ಕಸ್ ಮಾಡಿದ್ದೇವೆ. ಒಂದು ಸಾರಿ ಗ್ಲಾನ್ಸನ್ನು ಮಾಡ್ಕೊಳ್ಳಿ. ಈ ಹಿಂದೆ ಯಾರು ವಿಡಿಯೋ ನೋಡಿಲ್ವೋ ದಯವಿಟ್ಟು ಆ ವಿಡಿಯೋಸ್ಗಳನ್ನು ವಾಚ್ ಮಾಡಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗೋಣ. ಭೂರಹಿತ ಕೃಷಿ ಕಾರ್ಮಿಕರ ಮಕ್ಕಳಿಗೆ ಪ್ರೋತ್ಸಾಹ ನೀಡುವ ಯೋಜನೆಯ ಹೆಸರೇನು ಅಂತ ಪ್ರಶ್ನೆಯನ್ನು ಕೇಳಲಾಗಿರುವಂಥದ್ದು. ಅಂದರೆ ಲ್ಯಾಂಡ್ಲೆಸ್ ಪೀಪಲ್ಗಳಿರ್ತಾವಲ್ಲ, ಆ ಒಂದು ಫ್ಯಾಮಿಲಿಗಳಿಗೆ ಮಕ್ಕಳಿಗೆ ಪ್ರೋತ್ಸಾಹವನ್ನು ನೀಡಬೇಕು. ಆ ಇನ್ಸೆಂಟಿವ್ಸ್ಗಳನ್ನು ನೀಡ್ತಕ್ಕಂತಹ ಅಗ್ರಿಕಲ್ಚರಲ್ ಲೇಬರ್ಸ್ಗಳಿಗೆ ಏನು ಇನ್ಸೆಂಟಿವ್ಸನ್ನು ನೀಡ್ತೀವಲ್ಲ, ಅದು ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಯೋಜನಾ ಅಂತೇಳಿದಿಲ್ಲ, this is the right answer. ಹಾಗಾಗಿ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಾಗತ್ತೆ? ಆಪ್ಷನ್ ಡಿ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆಯನ್ನು ಅಬ್ಸರ್ವ್ ಮಾಡ್ಕೊಳ್ತಾ ಹೋಗೋಣ. ಏಳನೇ ಪ್ರಶ್ನೆ ಏನು ಕೇಳಿದರೆ, ಏಳನೇ ಪ್ರಶ್ನೆ ಅಂತ ನೋಡ್ಕೊಂಡಾಗ ಈ ಕೆಳಗಿನವುಗಳಲ್ಲಿ ಯಾವುದು ಸ್ಥಳೀಯ ಜಾನುವಾರು ತಳಿಗಳಲ್ಲ, indigenously made of breed of cattle ಅಂತ ಕೇಳಿದ್ದಾರೆ ಅವರು. ಇಲ್ಲಿ ನಾವೇನು ಅಬ್ಸರ್ವ್ ಮಾಡಬೇಕು, ಜಾನುವಾರು ತಳಿಗಳೆಲ್ಲ ಯಾವುದು ಅಂತ ನೋಡ್ಕೊಳ್ಬೇಕಾಗತ್ತೆ. ಸರಿಯಾಗಿರ್ತಕ್ಕಂಥ ಉತ್ತರ ಈ ಮೇಲಿನ ಯಾವುದೂ ಅಲ್ಲ ಸರಿಯಾಗ್ತಾ ಹೋಗುತ್ತೆ. ಕಾರಣ ಏನು, ನಿಮಗೆ ಅವರು ಜಾನುವಾರುಗಳ ತಳಿಯನ್ನು ಕೇಳಿರೋದ್ರಿಂದ ಅಮೃತ್ ಮಹಲ್ ತಳಿ, ಡಿಯೋನಿ ತಳಿ, ಕಿಲ್ಲರ್ ತಳಿ ಏನಿದಾವಲ್ಲ ಇವುಗಳು ಫಸ್ಟ್ ಆಫ್ ಆಲು ಶೀಪ್ ಜೊತೆಗೆ ಗೋಟ್, ಮೇಕೆ, ಕುರಿ ಮತ್ತು ಮೇಕೆಯ ತಳಿಗಳಾಗತ್ತೆ. ಅರ್ಥ ಆಗ್ತಿದೆಯಾ? ಇದರ ಜೊತೆಗೆ ಇನ್ನೊಂದು ತಳಿನೂ ಕೂಡ ತಾವು ನೆನ್ಪಿಟ್ಕೊಳ್ಬೇಕು. ಅದನ್ನು ನಾವು ಕೃಷ್ಣಾ ವ್ಯಾಲಿ ತಳಿ ಅಥವಾ ಕೃಷ್ಣಾ ವ್ಯಾಲಿ ಬ್ರೀಡ್ ಅಂತೇಳಿ ಕರಿತೀವಿ. ಓಕೆನಾ? ಇಲ್ಲಿ ಕೇಳಿರೋದು ಜಾನುವಾರುಗಳ ತಳಿ ಅಥವಾ ಅದನ್ನು ಕ್ಯಾಟಲ್ ಬ್ರೀಡ್ಸ್ ಅಂತೇಳಿ ಕರಿತೀವಿ. ಬಟ್ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು ಶೀಪ್ ಮತ್ತು ಗೋಟ್ ಅಂತಕ್ಕಂಥದ್ದು ನೆನ್ಪಿಟ್ಕೊಳ್ಳಿ. ಆದುದರಿಂದ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ option D is the right one ಅಂತೇಳಿ ಕನ್ಸಿಡರ್ ಮಾಡ್ಬೋದಾಗುತ್ತೆ. ಮುಂದುವರೆದಂತೆ ಎಂಟನೇ ಪ್ರಶ್ನೆಗೆ ನಾವು ನೋಡ್ಕೊಳ್ತಾ ಹೋಗೋಣ. ಏನದು ಎಂಟನೇ ಪ್ರಶ್ನೆ ಅಂತ ನೋಡ್ಕೊಂಡಾಗ ನೋಡಿ, ಸಮುದ್ರ ಮೀನು ಉತ್ಪಾದನೆಯಲ್ಲಿ ಕರ್ನಾಟಕದ ಸ್ಥಾನ ಎಷ್ಟು ಅಂತ ಪ್ರಶ್ನೆಯನ್ನು ಕೇಳಲಾಗಿರುವಂಥದ್ದು. ನೋಡಿ, ವೆರಿ ಸಿಂಪಲ್ ಆಗಿರ್ತಕ್ಕಂತಹ ಪ್ರಶ್ನೆ ಇದು. ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಬಂದಾಗ ಇದನ್ನು ನೀವು ತಪ್ಪು ಮಾಡಬಾರ್ದು. So the right answer will be option C, 5ನೇ ಸ್ಥಾನವನ್ನು ಕರ್ನಾಟಕ ಪಡೆದುಕೊಂಡಿದೆ. ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಒಂದು ಬಾರಿ ಗ್ಲಾನ್ಸನ್ನು ಮಾಡ್ಕೊಳ್ಳಿ. ಸೊ ಮುಂದಿನ ಪ್ರಶ್ನೆಯನ್ನು ಹೋಗಿ ನೋಡ್ಕೊಂಡ್ಬಿಟ್ರೆ, ಮಿಷನ್ ಫಿಂಗರ್ ಲಿಂಕ್ಸ್ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? Mission fingerlings is associated with which of the following ಅಂತ ಪ್ರಶ್ನೆ ಕೇಳಿದೆ. ಇದು 9ನೇ ಪ್ರಶ್ನೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಫಿಶರೀಸ್ ಅಂತಕ್ಕಂಥದ್ದು. ನೋಡಿ, ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಫಿಶರೀಸ್ ಅಂತಕ್ಕಂಥ ಒಂದು ಬೋರ್ಡ್ ಇದೆಯಲ್ಲ ಅಥವಾ ಒಂದು ವಲಯ ಇದೆಯಲ್ಲ, ಆ್ಯಕ್ಚುಲಿ ಇದು ಯಾವ ಸೆಕ್ಟರ್ಲೇ ಬರುತ್ತೆ? ಪ್ರೈಮರಿ ಸೆಕ್ಟರ್ ಅಥವಾ ಅಗ್ರಿಕಲ್ಚರಲ್ ಸೆಕ್ಟರ್ಲೇ ಬರುತ್ತೆ. ಈ ಫಿಶರೀಸ್ ಸೆಕ್ಟರ್ಗಳಿಗೆ ಹೆಚ್ಚು ಹೆಚ್ಚು ಇನ್ಸೆಂಟಿವ್ಸ್ಗಳನ್ನು ಕೊಡೋದಾಗಿರಲಿ ಅಥವಾ ಸಬ್ಸಿಡೀಸ್ಗಳನ್ನು ಕೊಡೋದಾಗಿರಲಿ, ಹಲವಾರು ರೀತಿಯಾಗಿರ್ತಕ್ಕಂತಹ ಒಂದು ಇನ್ಸೆಂಟಿವ್ಸ್ಗಳನ್ನು ಎಕನಾಮಿಕ್ ಸರ್ವೆ ಮತ್ತು ಬಡ್ಜೆಟ್ಗಳಲ್ಲಿ ನಾವು ನೋಡ್ಬೋದಾಗುತ್ತೆ. ಸ್ವಲ್ಪ ನೀವು ಏನು ಮಾಡಬೇಕು, ಇದನ್ನು ಗ್ಲಾನ್ಸನ್ನು ಮಾಡಬೇಕಾಗತ್ತೆ. ಸೊ ಮುಂದುವರೆದಂತೆ 8ನೇ ಪ್ರಶ್ನೆಯನ್ನು 10ನೇ ಪ್ರಶ್ನೆಯನ್ನು ನೋಡ್ಕೊಳ್ಳುವಂಥ ಸಮಯ ಬಂದಾಗಿದೆ. ಸೊ ಏನು ಕೇಳಿದರು 10ನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ, ಕನ್ಸಿಡರ್ the following statements. ಕರ್ನಾಟಕದ ಒಟ್ಟು ಅರಣ್ಯ ಪ್ರದೇಶ 40,649. ತುಂಬಾ ಇಂಪಾರ್ಟೆಂಟ್ ಇದು, ಒಂದು ಸಾರಿ ಅಬ್ಸರ್ವ್ ಮಾಡ್ಕೊಳ್ಳಿ ಇದನ್ನು, ಪ್ರಶ್ನೆಯನ್ನು ಕೇಳುವಂಥ ಚಾನ್ಸಸ್ ಜಾಸ್ತಿ ಇದೆ. ಕರ್ನಾಟಕದ ಒಟ್ಟು ಅರಣ್ಯ ಪ್ರದೇಶ 40,649.30 ಅಂತೇಳಿ ಕೇಳಿದ್ದಾರೆ ಅವರು. ಅದೇ ರೀತಿಯಾಗಿ ಭಾರತದ ಭೌಗೋಳಿಕ ಅರಣ್ಯ ಸಮೀಕ್ಷೆ ಪ್ರಕಾರ ಕರ್ನಾಟಕದ ಒಟ್ಟು ಭೌಗೋಳಿಕ ಪ್ರದೇಶಕ್ಕೆ 20.21 ಪ್ರದೇಶದಷ್ಟು ಅರಣ್ಯ ಪ್ರದೇಶವಿದೆ ಅಂತ ಪ್ರಶ್ನೆ ಕೇಳಿದೆ. ಈ ಕೆಳಗಿನವುಗಳಲ್ಲಿ ಯಾವುದು ತಪ್ಪಾಗಿದೆ ಅಂತ ಪ್ರಶ್ನೆ ಕೇಳಿರೋದ್ರಿಂದ ಅವರು which of the following are incorrect ಅಂತ ಕೇಳಿರೋದ್ರಿಂದ ಸೊ ಎರಡು ಸ್ಟೇಟ್ಮೆಂಟ್ಗಳು ಕೂಡ ಸರಿಯಾಗಿದೆ. ಆದುದರಿಂದ option C is the right answer here. ಕಾರಣ ಏನು ಅಂದರೆ ಕರ್ನಾಟಕದಲ್ಲಿರ್ತಕ್ಕಂಥ ಒಟ್ಟು ಅರಣ್ಯ ಪ್ರದೇಶ 40,649.30 ಚದರ ಕಿಲೋಮೀಟರ್, ಸ್ಕ್ವೇರ್ ಕಿಲೋಮೀಟರ್ಸ್ ಅಂತ ಕರಿತೀವಿ. ಒಟ್ಟು ಟೋಟಲ್ ಭಾರತದಲ್ಲಿರ್ತಕ್ಕಂಥ ಒಟ್ಟು ಅರಣ್ಯ ಸಮೀಕ್ಷೆಯ ಪ್ರಕಾರ ಕರ್ನಾಟಕದ ಒಟ್ಟು ಭೌಗೋಳಿಕ ಪ್ರದೇಶಕ್ಕೆ 20.21%ನಷ್ಟು ಅರಣ್ಯ ಪ್ರದೇಶ ಇದೆ ಅಂತೇಳಿ ಫಾರೆಸ್ಟ್ ಸರ್ವೆ ಅಂದರೆ ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾ ಏನು ಮಾಡಿದೆ, ರಿಪೋರ್ಟನ್ನು ಮಾಡಿರ್ತಕ್ಕಂಥದ್ದು. ಎರಡೂ ಕೂಡ ಸರಿಯಾಗಿದೆ. Hence the right answer will be option C ಅಂತ ಕನ್ಸಿಡರ್ ಮಾಡ್ಬೋದು. 11ನೇ ಪ್ರಶ್ನೆಯನ್ನು ನೋಡುವಂಥದ್ದು ಸಂದರ್ಭದಲ್ಲಿ ಏನು ಕೇಳಿದಾರೆ ಅಂದರೆ ಅವರು 2024-25ರ ಬಜೆಟ್ನಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಎಷ್ಟು ಮೊತ್ತವನ್ನು ನಿಗದಿಪಡಿಸಲಾಗಿದೆ? What is the amount allocated to the Gruhalakshmi scheme in 2024-25 budget ಅಂತ ಕೇಳಲಾಗಿರುವಂಥದ್ದು. ಸೊ ಯಾಕೆ ಈ ಪ್ರಶ್ನೆಯನ್ನು ಹಾಕ್ಕೊಂಡಿದ್ದೀವಿ ಅಥವಾ ಕೇಳಿದ್ದೀವಿ ಅಂತ ನೋಡ್ಕೊಂಡಾಗ, ಕಳೆದ ವರ್ಷ ಅಂದರೆ 2020ರ ಪ್ರಿಲಿಮ್ಸ್ ಪ್ರಶ್ನೆಯಲ್ಲಿ ಗ್ರಾಮೀಣಾಭಿವೃದ್ಧಿಗೆ ಬಜೆಟ್ನಲ್ಲಿ ಎಷ್ಟು ಪ್ರಮಾಣದಷ್ಟು ಹಣವನ್ನು ನೀಡಲಾಗಿದೆ ಅಂತ ಪ್ರಶ್ನೆಯನ್ನು ಡೈರೆಕ್ಟಾಗಿ ಕೇಳಲಾಗಿತ್ತು. ಸೊ ಇಲ್ಲಿ ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಗೂ ಕೂಡ ಡೈರೆಕ್ಟಾಗಿ ಎಷ್ಟು ಬಜೆಟನ್ನು ಅಲೋಕೇಶನ್ ಮಾಡಿದ್ದಾರೆ ಅಂತ ಪ್ರಶ್ನೆಯನ್ನು ಕೇಳುವಂಥ ಚಾನ್ಸಸ್ ಇದೆ. So the right answer will be 28,608 ಕ್ರೋರ್ಸ್ನಷ್ಟು ಹಣವನ್ನು ಗೃಹಲಕ್ಷ್ಮಿ ಯೋಜನೆಗೆ ನೀಡಿರ್ತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್. ಮುಂದಿನ ಪ್ರಶ್ನೆ 12ನೇ ಪ್ರಶ್ನೆ ಸರಿಯಾಗಿ ಗಮನಿಸಬೇಕು. ಇಲ್ಲಿ ಏನು ಕೇಳಿದ್ದಾರೆ ಅಂದರೆ ಅವರು ತುಂಬ ಸಿಂಪಲ್ ಆಗಿ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಬೇಕಂತೆ. ಸೊ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನಾವು ಐಡೆಂಟಿಫೈ ಮಾಡಬೇಕಂತೆ. 2023-24ರಲ್ಲಿ ಸೇವಾ ವಲಯದ ಬೆಳವಣಿಗೆಯು 8.7% ಆಗಿದೆ. 2023-24ರ ಕೈಗಾರಿಕಾ ಬೆಳವಣಿಗೆಯು 7.5%ದಷ್ಟಿದೆ ಅಂತ ಹೇಳಿದ್ದಾರೆ. ಯಾವುದು ಸರಿಯಾಗಿದೆ? Which of the following statement are correct ಅಂತ ಕೇಳಿರೋದ್ರಿಂದ ಸೊ ಇಲ್ಲಿ 12ನೇ ಪ್ರಶ್ನೆಗೆ ಬೋತ್ 1 and 2 ಅಂತ ಇದೆಯಲ್ಲ, ಅದು ಸರಿ ಆಗ್ತಾ ಹೋಗುತ್ತೆ. ಕಾರಣ ಏನು ಅಂದರೆ ಕೈಗಾರಿಕಾ ಬೆಳವಣಿಗೆ ಮತ್ತು ಸೇವಾ ವಲಯದ ಬೆಳವಣಿಗೆ ಎರಡೂ ಡೆನಾಮಿನೇಷನನ್ನು ಕರೆಕ್ಟಾಗಿ ಕೊಟ್ಟಿದ್ದಾರೆ. Hence the option C will be the right answer. ಮುಂದಿನ ಪ್ರಶ್ನೆಯನ್ನು ನೋಡ್ಕೊಂಡಾಗ ನಮಗೆ 13ನೇ ಪ್ರಶ್ನೆ ಕಣ್ಣಿಗೆ ಕಾಣ್ತಾ ಇದೆ ನೋಡಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಈ ಕೆಳಗಿನ ಸ್ವೀಕೃತಿಗಳನ್ನು ಆರೋಹಣ ಕ್ರಮದಲ್ಲಿ ಜೋಡಿಸಿ ಅಂತ ಹೇಳಿದ್ರೆ, Arrange the following receipts in increasing order ಅಂತ ಹೇಳ್ತಿದ್ದಾರೆ ಅವರು. ನೋಡಿ, ಇನ್ಕ್ರೀಸಿಂಗ್ ಆರ್ಡರ್ ಅಂದ ತಕ್ಷಣ ನಾವು ಸರಿಯಾಗಿ ನೆನ್ಪಿಟ್ಕೊಳ್ಬೇಕು. ಆರೋಹಣ ಕ್ರಮ ಮತ್ತು ಅವರೋಹಣದ ಕ್ರಮದ ಬಗ್ಗೆ ಈ ಆಲ್ರೆಡಿ ನಾವು ಡಿಸ್ಕಸ್ ಮಾಡಿದ್ದೇವೆ. ಇನ್ಕ್ರೀಸಿಂಗ್ ಆರ್ಡರ್ ಅಂದರೆ ಏನು? ಚಿಕ್ಕದಿಂದ ದೊಡ್ಡದಾಗ್ತಾ ಹೋಗ್ತಕ್ಕಂಥದ್ದು ಸರಿಯಾಗಿ ನೆನ್ಪಿಟ್ಕೊಳ್ಬೇಕು. ಸೊ ಇಲ್ಲಿ ಆರೋಹಣ ಕ್ರಮವನ್ನು ಏನನ್ನು ಜೋಡಿಸ್ಬೇಕು? ಸ್ವೀಕೃತಿಗಳನ್ನು ಜೋಡಿಸ್ಬೇಕು. ಅಂದರೆ ನಾವು ರೆಸಿಪ್ಟ್ಸ್ ಅಂತೇಳಿ ಕರಿತೀವಿ. ಅಂದರೆ ಎಕ್ಸ್ಪೆಂಡಿಚರ್ ಬೇರೆ, ರೆಸಿಪ್ಟ್ಸ್ ಬೇರೆ, ಎಕ್ಸ್ಪೆಂಡಿಚರ್ ಬೇರೆ, ರೆಸಿಪ್ಟ್ಸ್ ಬೇರೆ, ಎರಡನ್ನೂ ಸರಿಯಾಗಿ ಗಮನಿಸಬೇಕು. ಸೊ ಆದುದರಿಂದ ಅವರು ಇನ್ಕ್ರೀಸಿಂಗ್ ಆರ್ಡರ್ಲಿ ಕೇಳಿರೋದ್ರಿಂದ ಗಮನಿಸಬೇಕಿಲ್ಲಿ ಯಾವುದು ಸರಿಯಾಗಿರ್ತಕ್ಕಂಥ ಉತ್ತರ. ನೋಡಿ, ಆಪ್ಷನ್ ಬಿ ಇದೆಯಲ್ಲ, that is the right answer. Increasing orderly ಕೇಳಿರೋದ್ರಿಂದ ಇಲ್ಲಿ ಫಸ್ಟ್ ಯಾವುದು ಬರ್ಕೊಳ್ಬೇಕು? ಚಿಕ್ಕದನ್ನು ಬರ್ಕೊಳ್ಬೇಕು. ಸೊ ಆದುದರಿಂದ ಕೇಂದ್ರ ಸರ್ಕಾರದಿಂದ ಅನುದಾನ ಇದೆಯಲ್ಲ, ಇದು ನಮಗೆ ಫಸ್ಟ್ ಆಗ್ತಾ ಹೋಗುತ್ತೆ. ಮೂರನೇ ಆಪ್ಷನ್ ನೋಡ್ಕೊಳ್ಳಿ, ಕೇಂದ್ರ ತೆರಿಗೆಗಳ ಪಾಲು ಇದೆಯಲ್ಲ, ಇದು ಎರಡನೇದಾಗ್ತಾ ಹೋಗುತ್ತೆ. ಮೂರನೇದು ಸಾಲಗಳಿದೆಯಲ್ಲ, ಇದು ಥರ್ಡ್ ಒನ್ ಆಗುತ್ತಾ ಹೋಗುತ್ತೆ. ನಾಲ್ಕನೇದು ಏನಾಗ್ತಾ ಹೋಗುತ್ತೆ? ರಾಜ್ಯ ತೆರಿಗೆ ಆದಾಯ ಅಂತ ಹೇಳಿದರೆ, ರಾಜ್ಯ ತೆರಿಗೇತರ ಆದಾಯ ಅಂದರೆ ಟ್ಯಾಕ್ಸಿಂದ ಅಲ್ಲದೆ ಟ್ಯಾಕ್ಸನ್ನು ಬಿಟ್ಟು ಇತರ ಆದಾಯಗಳು ಬರ್ತವಲ್ಲ, ಅದನ್ನು ತೆರಿಗೇತರ ಆದಾಯ ಅಂತ ಕರಿತೀವಿ. ಅದು ಫೋರ್ತ್ ಪ್ಲೇಸಲ್ಲಿ ಬರುತ್ತೆ. ಈ ರೀತಿಯಾಗಿ ಜೋಡಿಸ್ಕೊಂಡು ಹೋದಂತಹ ಸಂದರ್ಭದಲ್ಲಿ ನಮಗೆ option B is the right answer ಆಗುತ್ತೆ. ಸೊ ಮುಂದುವರೆದಂತೆ 14ನೇ ಪ್ರಶ್ನೆಯನ್ನು ನಾವು ನೋಡ್ಕೊಳ್ಳುವಂಥ ಸಮಯ ಬಂದಾಗಿರುವಂಥದ್ದು. ಸೊ ಏನದು 14ನೇ ಪ್ರಶ್ನೆ ಅಂತ ನೋಡ್ಕೊಂಡಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಂತಕ್ಕಂಥ ಒಂದು ಕಲ್ಯಾಣ ಕ್ಷೇತ್ರಕ್ಕೆ ಬಜೆಟ್ನ ಹಂಚಿಕೆಯ ಶೇಕಡವಾರು ಪ್ರಮಾಣ ಎಷ್ಟು ಅಂತ ಕೇಳಿದ್ದಾರೆ. What is the percentage of budget allocation to health and family welfare sector ಅಂತ ಕೇಳಿದ್ದಾರೆ. 14ನೇ ಪ್ರಶ್ನೆಗೆ ನಾವು ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಆಪ್ಷನ್ ಬಿ ಇದೆ ನೋಡಿ, 4%. ಕೆಲವೊಂದು ಟೈಮ್ ಏನು ಮಾಡ್ತಾ ಹೋಗ್ತಾನೆ, ಪರ್ಸೆಂಟೇಜು ಕೂಡ ಕೇಳುವಂಥ ಚಾನ್ಸಸ್ ಇದೆ. ನೋಡಿ, health and family welfare sector ಅಂತಕ್ಕಂಥದ್ದು ಒಂದು ಸೋಷಿಯಲ್ ಸೆಕ್ಟರ್ನ ಒಂದು ವಿಧ. ಆದುದರಿಂದ ಅವ್ರೇನು ಕೇಳಿದಾರೆ ಅಂದರೆ, ಬಡ್ಜೆಟ್ ಅಲೊಕೇಶನಲ್ಲಿ 4% ಡೈರೆಕ್ಟಾಗಿ ನಾವು ಏನು ಕೊಡ್ತಾ ಇದ್ದೀವಿ, ಫ್ಯಾಮಿಲಿ ಮತ್ತು ಜೊತೆಗೆ ಹೆಲ್ತಿಗೆ ನಾವು ಕೊಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ, which is the right answer. ಮುಂದುವರೆದಂತೆ 15ನೇ ಪ್ರಶ್ನೆ ನೋಡುವಂತಹ ಸಮಯ ಬಂದಾಗಿದೆ. ಏನು ಕೇಳಿದರೆ ಅವರು 15ನೇ ಪ್ರಶ್ನೆಯಲ್ಲಿ ಅಂತ ನೋಡ್ಕೊಂಡಾಗ, ಇತ್ತೀಚಿನ ಬಜೆಟ್ಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಹೇಳಿದ್ದಾರೆ. Consider the following statement with respect to the recent budget ಅಂತ ಇದೆ. ನೋಡಿ, 15ನೇ ಪ್ರಶ್ನೆಗೆ ನಾವು ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೋಡಿದಾಗ ಜನರಿಕ್ ಆಗಿರ್ತಕ್ಕಂಥ ಸ್ಟೇಟ್ಮೆಂಟ್ ನೋಡ್ಕೊಳ್ಳಿ. ಬೆಂಗಳೂರು ನಗರದಲ್ಲಿ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದ ಅಡಿಯಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಹೂಗಾರಿಕೆ ಮಾರುಕಟ್ಟೆಯನ್ನು ಸ್ಥಾಪಿಸಲಾಗುವುದು ಸರಿಯಾಗಿರ್ತಕ್ಕಂಥ ಆಪ್ಷನನ್ನು ಕೇಳಿರುವುದು. PPP ಅಡಿಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸ್ಪೈಸ್ ಪಾರ್ಕನ್ನು ಅಭಿವೃದ್ಧಿಪಡಿಸಲಾಗುವುದು ಅಂತ ಕೇಳಿದರೆ ಎರಡೂ ಆಪ್ಷನ್ ಕೂಡ ಸರಿ ಆಗ್ತಾ ಹೋಗುತ್ತೆ. Hence the right option will be option C is the right answer. ಇಲ್ಲಿ ನೋಡಿ, ಫ್ಲೋರಿಕಲ್ಚರ್ಗೆ ಸಂಬಂಧಪಟ್ಟಿರಂತೆ ಸ್ಪೈಸ್ ಪಾರ್ಕನ್ನು ಚಿಕ್ಕಮಗಳೂರಲ್ಲಿ ಸ್ಥಾಪನೆ ಮಾಡೋದಕ್ಕೆ ಇತ್ತೀಚೆಗೆ ಕೇಂದ್ರ ಸರ್ಕಾರ ತನ್ನ ಬಜೆಟಲ್ಲಿ ಪ್ರಸ್ತುತಪಡಿಸಲಾಗಿರುವಂಥದ್ದು. ಇದು 15ನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಉತ್ತರ ಆಪ್ಷನ್ ಸಿ ಆಗುತ್ತೆ.
ಮುಂದುವರೆದಂತೆ 16ನೇ ಪ್ರಶ್ನೆಯನ್ನು ನೋಡ್ಕೊಳ್ಬೇಕಿಲ್ಲಿ. ಏನು ಕೇಳಿದ್ದಾರೆ ಅವರು 16ನೇ ಪ್ರಶ್ನೆಯಲ್ಲಿ ಅಂತ ನೋಡ್ಕೊಂಡಾಗ, ಪ್ರಸ್ತುತ ಬಜೆಟ್ನಲ್ಲಿ ಈ ಕೆಳಗಿನ ಯಾವ ಸ್ಥಳದಲ್ಲಿ ಹೊಸ ಒಳನಾಡು ಮೀನುಗಾರಿಕೆ ಕೌಶಲ ಅಭಿವೃದ್ಧಿ ಕೇಂದ್ರವನ್ನು ಸ್ಥಾಪಿಸಲು ನಿರ್ಧರಿಸಲಾಗಿದೆ ಅಂತ ಕೇಳಿದರೆ, ಡೈರೆಕ್ಟ್ ಕ್ವಶನ್ನು, ಡೈರೆಕ್ಟ್ ಹಿಟ್ಟು. ಇಂತಹ ಪ್ರಶ್ನೆಯನ್ನು ತಾವು ತಪ್ಪು ಮಾಡೋಂಗಿಲ್ಲ. ಸರಿಯಾಗಿರ್ತಕ್ಕಂಥ ಉತ್ತರ ಆಲ್ಮಟ್ಟಿ ಅಂತಕ್ಕಂಥದ್ದು. ನೋಡಿ, ಮುಂದಿನ ಪ್ರಶ್ನೆ ಮತ್ಸ್ಯ ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಮತ್ಸ್ಯ ಕೃಷಿ ಅಂದ ತಕ್ಷಣ ನೀವು ಯಾವುದು ಅಂತ ನೆನ್ಪಿಟ್ಕೊಳ್ಬೇಕು, ಮೀನುಗಾರಿಕೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅನ್ನೋದನ್ನು ನೆನ್ಪಿಟ್ಕೊಳ್ಬೇಕಾಗತ್ತೆ. ಈ ಯೋಜನೆ ಅಡಿಯಲ್ಲಿ ಕಾಲೋಚಿತ ಮೀನುಗಾರಿಕೆ ನಿಷೇಧದಿಂದ ಹಾನಿಗೊಳಗಾದ ಮೀನುಗಾರರಿಗೆ ಪರಿಹಾರವನ್ನು 1500ರಿಂದ 4500 ರುಗೆ ಹೆಚ್ಚಿಸಲು ಏನು ಮಾಡಲಾಗಿದೆ, ನಿರ್ಧಾರವನ್ನು ಮಾಡಲಾಗಿದೆ ಅಂತ ಕೇಳಿದ್ದಾರೆ. 17ನೇ ಪ್ರಶ್ನೆಗೆ ನಾವು ಡಿಸ್ಕಸ್ ಮಾಡ್ತಾ ಇರುವಂಥದ್ದು. ಸೊ ವಾರ್ಷಿಕ ಮೀನುಗಾರಿಕೆ ನಿಷೇಧ ಅವಧಿಯಲ್ಲಿ ಮೀನುಗಾರರು ಅಥವಾ ಕುಟುಂಬಗಳು ಎದುರಿಸುತ್ತಿರುವ ಆರ್ಥಿಕ ಒತ್ತಡವನ್ನು ಕಡಿಮೆ ಮಾಡುವ ಮೂಲಕ ಇದು ಮೀನುಗಾರರಿಗೆ ನಿರ್ಣಾಯಕ ಬೆಂಬಲವನ್ನು ನೀಡುತ್ತದೆ ಅಂತ ಪ್ರಶ್ನೆಯನ್ನು ಕೇಳಲಾಗಿರುವಂಥದ್ದು. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನಾವು ಗಮನಿಸಿದಾಗ ಆಪ್ಷನ್ ಬಿ ಇದೆಯಲ್ಲ, ಇದು ಸರಿಯಾಗ್ತಾ ಹೋಗುತ್ತೆ. ಕಾರಣ ಏನು ಅಂದರೆ ಆಪ್ಷನ್ ಎ ತಪ್ಪಾಗುತ್ತೆ. ಏನಕ್ಕೆ ಅಂತೇಳಿ ತಪ್ಪಾದ ಅಂತ ಹೇಳಿದ್ದಾರೆ ಅಂದರೆ, ನೋಡಿ ಇಲ್ಲಿ ಕೆಲವೊಂದು ಡೆನಾಮಿನೇಷನನ್ನು ತಪ್ಪು ಕೊಟ್ಟಿದ್ದಾರೆ. 1500ರಿಂದ ಅವ್ರೇನು ಕೊಡ್ತಿದ್ದಾರೆ ನೋಡಿ, ಸಬ್ಸಿಡಿ ಅಂತಕ್ಕಂಥದ್ದು ಇನ್ಕ್ರೀಸ್ ಮಾಡಿರೋದು 1500ರಿಂದ 4000 ರೂಪಾಯಿಗೆ ಅಲ್ಲ, ಬದಲಾಗಿ 3000 ರೂಪಾಯಿಗೆ ಅಂತಕ್ಕಂಥದ್ದನ್ನು ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಆದುದರಿಂದ ಆಪ್ಷನ್ ಸ್ಟೇಟ್ಮೆಂಟ್ 1 ತಪ್ಪಾದರೆ option A is gone, option C is gone, option D is gone. Hence the right answer will be option B. Yes, ಮುಂದಿನ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. 18ನೇ ಪ್ರಶ್ನೆ ಬಗ್ಗೆ ಮಾತನಾಡ್ತಾ ಇರುವಂಥದ್ದು. ಸೊ ಇಲ್ಲಿ ಏನು ಕೇಳಿದಾರೆ ಅಂದರೆ ಅವರು, ಈ ಕೆಳಗಿನ ಯಾವ ಯೋಜನೆಯು ಶಾಲೆಗಳಲ್ಲಿ ಸಾಮಾಜಿಕ ಸಾಮರಸ್ಯ, ವೈಜ್ಞಾನಿಕ ಮನೋಭಾವ, ಸಹಬಾಳ್ವೆ ವಿಚಾರಗಳನ್ನು ಉದ್ದೇಶಿಸುವ ಗುರಿಯನ್ನು ಹೊಂದಿದೆ ಅಂತ ಕೇಳಿದ್ದಾರೆ. 18ನೇ ಪ್ರಶ್ನೆ ತುಂಬ ಜನರಿಗಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೋಡಿದಾಗ ನಾವು ಮನುಜರು ಅಂತಕ್ಕಂಥ ಸ್ಕೀಮ್ ಇದೆಯಲ್ಲ, this was belong to the ಶಾಲೆಗಳಲ್ಲಿ ಸಾಮಾಜಿಕ ಸಾಮರಸ್ಯ, ವೈಜ್ಞಾನಿಕ ಮನೋಭಾವನೆ ಮತ್ತು ಸಹಬಾಳ್ವೆಯನ್ನು ಜಾರಿ ಮಾಡೋದಕ್ಕೋಸ್ಕರ ಉತ್ತೇಜಿಸುವಂತಹ ಗುರಿಯನ್ನು ಹೊಂದಿರೋದ್ರಿಂದ ನಾವು ಮನುಜರು ಅಂತಕ್ಕಂಥದ್ದು ಏನಾಗ್ತಾ ಹೋಗುತ್ತೆ, ಸರಿ ಆಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಇಲ್ಲೊಂದು ಪ್ರಮುಖವಾಗಿರ್ತಕ್ಕಂತಹ ಮಾಹಿತಿಯನ್ನು ನಾವು ನೋಡ್ಕೊಳ್ಬೇಕು. ಏನಂದರೆ ಈ ಮೈತ್ರಿ ಯೋಜನೆ ಏನಿದೆಯಲ್ಲ, ಸೊ ಫಸ್ಟ್ ಆಫ್ ಆಲ್ ಈ ರೀತಿಯಾಗಿರ್ತಕ್ಕಂಥ ಯೋಜನೆಗಳು ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಅರ್ಥ ಆಗ್ತಿದೆಯಾ ನಿಮಗೆ? ಮೈತ್ರಿ ಯೋಜನೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದ್ದಾರೆ. ಹೆಸರಲ್ಲೇ ಹೇಳ್ತಾ ಇದೆ ಅವರು. 19ನೇ ಪ್ರಶ್ನೆಗೆ ಬೋತ್ 1 and 2 ಇದೆ ನೋಡಿ, ಅದನ್ನು ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ತೃತೀಯ ಲಿಂಗಿಗಳಿಗೆ ಸಮುದಾಯಕ್ಕೆ ನಾವು ಸಹಾಯ ಮಾಡಲು ಮತ್ತು ಅವರನ್ನು ಮುಖ್ಯವಾಹಿನಿಗೆ ತರಲು ಕರ್ನಾಟಕ ಸರ್ಕಾರವು ಅಕ್ಟೋಬರ್ 2013ರಂದು ಯೋಜನೆಯನ್ನು ಪ್ರಾರಂಭಿಸಿದೆ. Which is the right one actually. ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಅವರು ಕೇಳಿರೋದು. ಎರಡನೇ ಸ್ಟೇಟ್ಮೆಂಟ್ ನೋಡ್ಕೊಂಡಾಗ ಈ ಲಿಂಗ್ವಿಸ್ಟಿಕ್ ಮೈನಾರಿಟೀಸ್ಗಳು ಅಂತ ಕರಿತೀವಿ, ಅಥವಾ ಲಿಂಗ್ವಿಸ್ಟಿಕ್ ಮೈನಾರಿಟೀಸ್ಗಳು ಅಥವಾ ಸಾರಿ ಲಿಂಗ್ವಿಸ್ಟಿಕ್ ಮೈನಾರಿಟೀಸ್ ಅಲ್ಲ, ಇದನ್ನು ನಾವು ಜೆಂಡರ್ ಮೈನಾರಿಟೀಸ್ ಅಂತ ಕರಿತೀವಿ. ಲಿಂಗ ಅಲ್ಪಸಂಖ್ಯಾತರ ಜೀವನವನ್ನು ಸುಧಾರಿಸಲು ಮೈತ್ರಿ ಯೋಜನೆಯಡಿಯಲ್ಲಿ ಮಾಸಿಕ ಪಿಂಚಣಿಯನ್ನು 800ರಿಂದ 1200ಕ್ಕೆ ಹೆಚ್ಚಿಸಲಾಗಿದೆ. ಎರಡೂ ಕೂಡ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. Hence the right answer will be option C ಅಂತ ನಾವು ಕನ್ಸಿಡರ್ ಮಾಡ್ಬೋದಾಗುತ್ತೆ.
ನೋಡಿ, 20ನೇ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಈಸಿಯಾಗಿರ್ತಕ್ಕಂಥ ಪ್ರಶ್ನೆ. CNC computer numeric control ತಂತ್ರಜ್ಞಾನದ ಮೇಲೆ ಕೇಂದ್ರೀಕರಿಸುವ ಮೊದಲ ಶ್ರೇಷ್ಠತೆಯ ಕೇಂದ್ರವನ್ನು ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಜಾರಿ ಮಾಡಲಾಗಿದೆ? ನೋಡಿ, ಸಿಂಪಲ್ ಆಗಿ CNC ಸೆಂಟರ್ನ ಎಲ್ಲಿ ಜಾರಿ ಮಾಡಲಾಗಿದೆ ಅಂತ ಪ್ರಶ್ನೆ ನೆನ್ಪಿಟ್ಕೊಳ್ಳಿ. 20ನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಕಲಬುರ್ಗಿ ಅಂತಕ್ಕಂಥದ್ದನ್ನು ನೆನ್ಪಿಟ್ಕೊಳ್ಬೇಕು. ಡೈರೆಕ್ಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದು, ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಟ್ರಿಕ್ಸ್ ನಿಮಗೆ ಸಿಗೋದಿಲ್ಲ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ನಿರುದ್ಯೋಗಿಯಾಗಿರುವ ಮತ್ತು ಯುವ ನಿಧಿಯ ಯೋಜನೆಯಡಿಯಲ್ಲಿ ಉದ್ಯೋಗವನ್ನು ಹುಡುಕುತ್ತಿರುವ ಡಿಪ್ಲೊಮಾ ಹೊಂದಿರುವುದಕ್ಕೆ ನಿರುದ್ಯೋಗ ಭತ್ಯೆಯನ್ನು ಎಷ್ಟು ಕೊಡಲಾಗಿದೆ ಅಂತ ಪ್ರಶ್ನೆಯನ್ನು ಕೇಳಲಾಗಿರುವಂಥದ್ದು. 21ನೇ ಪ್ರಶ್ನೆ ಇದು. 1500 ರೂಪಾಯಿಯನ್ನು ಕೊಡಲಾಗಿರುವಂಥದ್ದು. D option is the right one. ಮುಂದಿನ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. 22ನೇ ಪ್ರಶ್ನೆ ಇದು. ಏನು ಹೇಳಿದಿರೋದು? ಸುಮಾ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಹೇಳಿಕೆಗಳನ್ನು ಪರಿಗಣಿಸಿ. ಸುಮಾ ಪ್ರೋಗ್ರಾಮ್ಗೆ ಸಂಬಂಧಪಟ್ಟಂತೆ ನೋಡಿ, ವೆರಿ ಈಸಿ. ಅವರು ಸರಿಯಾಗಿರ್ತಕ್ಕಂಥ ಹೇಳಿಕೆಯನ್ನು ನಾವು ನೋಡಬೇಕು ಅಂತ ಹೇಳಿದರು ಅವರು. So the right answer will be option A ಸರಿಯಾಗ್ತಾ ಹೋಗುತ್ತೆ. ಕಾರಣ ಏನು? ಇದು ಸೈಕ್ಲಿಂಗ್ ಮತ್ತು ನಡಿಗೆಯಂತಹ ಸುಸ್ಥಿರ ಸಾರಿಗೆ ವಿಧಾನಗಳನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿದೆ. Right answer. KSRTC ಅಂತ ಕೊಟ್ಟಿದ್ದಾರೆ ನೋಡಿ, ಈ KSRTC ತಪ್ಪಾಗುತ್ತೆ. ಕಾರಣ ಏನು ಅಂದರೆ ಇಲ್ಲಿ BMTC ಜೊತೆಗೆ ಕೊಲಾಬ್ರೇಷನ್ನ ಮಾಡ್ಕೊಳ್ಳೋದ್ರ ಮೂಲಕ Directorate of Urban and Land Transport ಏನು ಮಾಡಿದೆ, ಸುಮಾ ಅಂತಕ್ಕಂಥ ಒಂದು ಪ್ರಾಜೆಕ್ಟನ್ನು ಜಾರಿ ಮಾಡಿದೆ. ಇಲ್ಲಿ KSRTC ಅಲ್ಲ, ಅದರ ಬದಲಾಗಿ ಯಾವ್ದು ನೆನ್ಪಿಟ್ಕೊಳ್ಬೇಕು, BMTC ಅಂತಕ್ಕಂಥದ್ದು. ಇದು R ಅಲ್ಲ, BMTC ನೆನ್ಪಿಟ್ಕೊಳ್ಳಿ. Right. So the right answer will be option A, ಒಂದು ಮಾತ್ರ ರೈಟ್ ಆಗುತ್ತೆ. ಕಾರಣ ಏನು ಅಂದರೆ ಬಿ ಆಪ್ಷನು ಬಿ ಸ್ಟೇಟ್ಮೆಂಟ್ ತಪ್ಪಾಗಿರೋದ್ರಿಂದ option B close, option C close, option D close.